ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೋಲಾರ ಜಿಲ್ಲಾ ಶಾಖೆ ಇದಕ್ಕೆ ಚುನಾವಣೆಗಳು ನಡೀತಾ ಇದೆ. ಈಗಾಗಲೇ ಹದಿನಾರನೇ ತಾರೀಕು ಚುನಾವಣೆ ನಡೆದು ಎಲ್ಲರೂ ನಿರ್ದೇಶಕರುಗಳಾಗಿದ್ದೀವಿ. ಈ ದಿನ ಹತ್ತೊಂಬತ್ತನೇ ತಾರೀಕಿಂದ ಜಿಲ್ಲಾಧ್ಯಕ್ಷರು, ರಾಜ್ಯ ಪರಿಷತ್ ಮತ್ತು ಖಜಾಂಚಿ ಸ್ಥಾನಕ್ಕೆ ಏನು ನಾಮನಿರ್ದೇಶನ ಇದಾಗಿದೆ. ಈ ದಿನ ನಾವು ಅಜಯ್ ಕುಮಾರ್ ಅಂತ ಜ ಕಂದಾಯ ಇಲಾಖೆ, ನಾನು ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದು ಈ ದಿನ ನಾಮನಿರ್ದೇಶನ ಸಲ್ಲಿಸಿದ್ದೀನಿ. ಮತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ಸರು ರಾಜ್ಯ ಪರಿಷತ್ ಆಕಾಂಕ್ಷಿಯಾಗಿದ್ದು ಅವರು ನಾಮನಿರ್ದೇಶನ ಸಲ್ಲಿಸಿದ್ದಾರೆ. ಹಾಗೂ ಮುರಳಿ ಮೋಹನ್ ಅಂತ ನಮ್ಮ ಮೇಷ್ಟ್ರು, ಇವರು ಖಜಾಂಚಿ ಸ್ಥಾನಕ್ಕೆ ನಾಮನಿರ್ದೇಶನ ಸಲ್ಲಿಸಿದ್ದಾರೆ. ನಾವೆಲ್ಲ ಇದ್ದೀವಿ. ತಾಲೂಕು ಅಧ್ಯಕ್ಷರು ನಮ್ಮ ಮುನೇಗೌಡರು ಸರ್ ಇದ್ದಾರೆ ಹಾಗೂ ಅರವಿಂದ್ ಸರ್ ಇದ್ದಾರೆ. ಇವರೆಲ್ಲರ ಸಮಕ್ಷಮದಲ್ಲಿ ನಮ್ಮ ಹಿರಿಯರು ಮಂಜಣ್ಣ ಅವರು, ಶ್ರೀನಿವಾಸಪುರ ಬೈರೇಗೌಡರು, ಬಂಗಾರಪೇಟೆ ರವಿ ಸಾರು ಹಾಗೂ ತಾಲೂಕು ಅಧ್ಯಕ್ಷರು K G F Narasimhamurthy sir, ಎಲ್ಲರೂ ನಾವು ಅನಿಲ್ ಮಾಸ್ಟ್ರು, ಚೌಡಪ್ಪ ಸಾರು ಎಲ್ಲರ ಸಮಕ್ಷಮದಲ್ಲಿ ಈ ಈ ಮೂಲಕ ನಾವು ಹೇಳೋದೇನೆಂದರೆ, ನೌಕರ ಸಂಘಕ್ಕೆ ಈ ಬಾರಿ ನಾವು ಚುನಾಯಿತರಾದಲ್ಲಿ ಒಳ್ಳೆ ಭವನ, ಈಗಾಗಲೇ ಸುಸಜ್ಜಿತವಾದ ಕಟ್ಟಡವನ್ನು ಇದಕ್ಕೆ ಕೆಡವಲಾಗಿದೆ, ಅದನ್ನು ಪುನರ್ ಸ್ಥಾಪಿಸ್ತೀವಿ, ಒಳ್ಳೆ ಕಟ್ಟಡ ಕಟ್ತೀವಿ ಹಾಗೂ ನೌಕರರ ಸ್ನೇಹಿ ಆಡಳಿತ ನಡೆಸಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಎಲ್ಲದನ್ನು ಮಾಡ್ತೀವಿ. ಹಾಗೂ ಈ ಹಿಂದೆ ಏನು ನಡೆದಿದೆ, ಹಿಂದೆ ಸೀನಿಯರ್ಗಳು ಏನು ಮಾಡ್ಕೊಂಬರ್ತಾಯಿದ್ರು ಅದನ್ನು ಮತ್ತೆ ಮಾಡ್ಕೊಂಡು ಹೋಗ್ತೀವಿ. ಮಾದರಿಯಾಗಿ ನೌಕರ ಸಂಘ ಇರೋ ಥರ ನಡ್ಕೊತೀವಿ ಅಂತೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ.
ಅವಿರೋಧ ಆಯ್ಕೆಗೆ ಏನಾದ್ರು ಚರ್ಚೆ ನಡೀತಾ ಸರ್? ಇಲ್ಲ ನೀವು ನಾಮಿನೇಷನ್ ಹಾಕಿದ್ರಿ ಈಗ?
ನಾಮಿನೇಷನ್ ಹಾಕಿದ್ದೀವಿ. ಅವಿರೋಧ ಚರ್ಚೆ ಬಂದರೆ ನಾವು ಅದನ್ನು ಇದು ಮಾಡ್ತೀವಿ ಸರ್.
ಒಮ್ಮತದ ಅಭ್ಯರ್ಥಿನ ಹೇಗೆ ಸರ್ ನಿಮ್ಮ ಸಂಘದಿಂದ?
ನಿಮ್ಮ ಪರವಾಗಿ ಎಷ್ಟು ಜನ ಇದ್ದಾರೆ ಸರ್?
ಎಷ್ಟು ಜನ ಇದ್ದಾರೆ ಹೇಗೆ?
ಸರ್, ನಮ್ಮ ಪರವಾಗಿ ಎಪ್ಪತ್ತು ಜನನೂ ಇದ್ದೀವಿ ಸರ್.
ಎಪ್ಪತ್ತು ಜನ ಇದ್ದಾರೆ ಸರ್.
ಅವ್ರು ಒಬ್ಬರು ಅವರು ನಾಮಿನೇಷನ್ ಹಾಕಿದ್ದಾರೆ, ಅವರೊಬ್ಬರು ಬಿಟ್ಬಿಟ್ಟ?
ಹೌದು, ಎಪ್ಪತ್ತು ಜನನೂ ಇದ್ದೀವಿ, ಒಂದು ಕಡೆ ಇದ್ದೀವಿ.
ಹಾಂ ಹಾಂ ಹಾಂ.
ಚುನಾವಣೆ ನೋಡೋಣ, ಅವಿರೋಧವಾಗಿ.
ಸರ್, ಸಾಮಾನ್ಯವಾಗಿ ಈಗ ನೌಕರ ಚುನಾವಣೆ ಅಂದರೆ ನೌಕರರೇ ಭಾಗವಹಿಸ್ತಾರೆ.
ಹೌದು ಸರ್.
ಅದೇ ಇದೇ ಫಸ್ಟ್ ಟೈಮು ಎಲ್ಲ ಎಮ್ ಎಲ್ ಎ ಅವರು, ಎಮ್ ಎಲ್ ಸಿ ಅವರು ನಿಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು
ಇಲ್ಲ, ಈ ಬಾರಿ ಏನು ಆ ಥರದ್ದು ಏನಿಲ್ಲ. ನಮಗೆ ನಾವು ಸಹಕಾರ ರತ್ನಕ್ಕೆ ಇದು ಮಾಡಕ್ಕೆ ಹೋದಾಗ, ಗೌರವ ಸಲ್ಸಕ್ಕೆ ಹೋದಾಗ ನೀವು ನಿರ್ದೇಶಕಗಳಾಗಿದ್ದೀರಿ, ನಾವು ನಿಮ್ಗೆ ಗೌರವಿಸ್ತೀವಿ ಅಂತ ಗೌರವಿಸಿದ ಹೊರತು ಅವ್ರು ಇದರಲ್ಲಿ ಏನೂ ಪಾತ್ರ ವಹಿಸಿಲ್ಲ.
ಅಲ್ಲ, ಅವರೊಂದು ಔತಣಕೂಟ ಏರ್ಪಡಿಸಿ
ಹೈಫೈ ಚರ್ಚೆಗಳು ಜಾಸ್ತಿ ಆಗ್ತಿದ್ದಾವೆ ಅಂತ.
ಹೌದೌದು, ನಾವು ಸೌಕ ಸಹಕಾರ ರತ್ನ ಆಗಿರೋದ್ರಿಂದ ನಾವು ವಿಶ್ ಮಾಡಕ್ ಹೋದ್ವಿ, ನೀವು ಎಲ್ಲ ನಿರ್ದೇಶಕರಾಗಿದ್ದೀರಾ, ಅದಕ್ಕೆ ನಾವು ನಿಮ್ಗೆ ವಿಶ್ ಮಾಡ್ತೀವಿ ಅಂತ ವಿಶ್ ಮಾಡ್ರ ಅಷ್ಟೇ ಸರ್.
ನಿಮಗೆಲ್ಲ ಸನ್ಮಾನ ಮಾಡಿ. ಹ್ಞೂ. ಅಲ್ಲ, ಅವ್ರು ಹೇಳಿದ್ದು ಅವಿರೋಧವಾಗಿ ಆಯ್ಕೆ ಮಾಡ್ಕೊಬೇಡಿ, ಯಾರು ಎಲೆಕ್ಷನ್ ಮಾಡಲೇಬೇಡಿ ಅಂತ ಹೇಳಿದ್ದವರು.
ಎಲ್ಲರೂ ತಾವು ಕೂತು ಮಾತಾಡಿ ಅವಿರೋಧವಾಗಿ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಏನು ಈಗಾಗಲೇ ಅರ್ಜಿ ಹಾಕಿದ್ದಾರೆ, ಅವ್ರು ಬಂದು ಕೂತ್ರೆ ಎಲ್ಲರೂ ನಮ್ಮ ಹಿರಿಯರೆಲ್ಲ ಏನು ಹೇಳ್ತಾರೆ ಆ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ ಸರ್.
ಏನು ಹಿಂದೆ ಈಗ ಮೂರು ವರ್ಷ ಅವರು ಆಡಳಿತ ಮಾಡಿದ್ರು, ನಿಮ್ಗೆ ಏನು ಅನಿಸ್ತಾರೆ? ಅದ್ರ ಏನು ಚೆನ್ನಾಗಿತ್ತ, ಹೇಗಿತ್ತು ಅವರು ಆಡಳಿತ?
ಯಾಕಂದ್ರೆ ನೀವು ಅವ್ರ ಜೊತೆ
ಜೊತೆಯಲ್ಲೇ ಇದ್ದವರು.
ಹೌದೌದೌದು ಹೌದೌದು ಚುನಾವಣೆ ಅಂದಾಗ
ತುಂಬಾ ಆಪ್ತ ವಲಯದಲ್ಲಿ ಕಾಣಿಸ್ಕೊಂಡವ್ರು ನೀವು. ಈಗ ಯಾರು ನೀವು ಚುನಾವಣೆಗೆ ನಿಂತ್ಕೋತಾ ಇದ್ರೆ ಕೆಲವ್ರು ನಂಬಕ್ ಸಾಧ್ಯ ಆಗ್ತಾ ಇಲ್ಲ.
ಇಲ್ಲ, ಆ ಥರ ಏನಿಲ್ಲ ಸರ್. ಚುನಾವಣೆ ಅಂತ ಬಂದಾಗ ಅವರು ಆಕಾಂಕ್ಷಿಗಳೇ, ನಾವು ಆಕಾಂಕ್ಷಿಗಳೇ, ಅವರು ಹಾಕಿದ್ದಾರೆ, ನಾವು ಹಾಕಿದ್ದೀವಿ. ಅದ್ರ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್. ನೌಕರರ ಸ್ನೇಹಿಯಾಗಿ ಕೆಲಸ ಮಾಡ್ಬೇಕು ಮೊದಲಿಗೆ. ನೌಕರರ ಸಂಘಕ್ಕೆ ನಾವು ಬರ್ತೀವಿ ಅಂದಾಗ ನೌಕರಕ್ಕೆ ನೌಕರ ಸ್ನೇಹಿಯಾಗಿ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಒಂದು ಅಜೆಂಡಾ ಸರ್.